Parappana ಅಗ್ರಹಾರದ ಕರ್ಮಕಾಂಡ ಈಗಾಗಲೇ ನಿಮಗೆ ಗೊತ್ತಿರುವಂತಹ ವಿಚಾರ. ಅಲ್ಲಿರುವಂತಹ ಉಗ್ರಗಾಮಿಗಳಿಗೂ ಕೂಡ ಫೋನ್ ಸಿಗುತ್ತೆ, ಕಾಲಲ್ಲಿ ಮಾತಾಡಬಹುದು, ಎಣ್ಣೆ ಪಾರ್ಟಿ ಮಾಡ್ತಾರೆ, ತಿನ್ನೋದಕ್ಕೆ ಕುಡಿಯೋದಕ್ಕೆ ಯಾವುದೇ ತೊಂದರೆ ಇಲ್ಲದೆ ಬದುಕ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ಕೆರಳಿದೆ, ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಅಷ್ಟೇ ಅಲ್ಲ, ಇವತ್ತು ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಿದ್ದಾರೆ. ಸಿಎಂ ಮನೆ ಮುತ್ತಿಗೆ ಹಾಕಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸುತ್ತೆ. ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಬಳಕೆ ಆಗ್ತಾ ಇದೆ ಅನ್ನುವಂಥ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾವೇರಿ ನಿವಾಸಕ್ಕೆ ಮುತ್ತಿಗೆ ಹಾಕಲಿದೆ ಬಿಜೆಪಿ. ಪರಪ್ಪನ ಅಗ್ರಹಾರ ರೆಸಾರ್ಟ್ ಆಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಜೈಲಲ್ಲಿರುವಂತಹ ಉಗ್ರರ ಕೈಗೂ ಕೂಡ ಒಂದೊಂದು ಮೊಬೈಲ್ ಸಿಗುತ್ತೆ, ಇದನ್ನ ಸಪ್ಲೈ ಮಾಡ್ತಾ ಇರೋದು ಯಾರು? ಇವತ್ತಿನ ಘಟನೆಯೋ ಹಳೆ ಘಟನೆಯೋ ಮುಖ್ಯ ಅಲ್ಲ, ಆದ್ರೆ ನಡೆದಿರೋದಂತೂ ಪಕ್ಕ. ಇದಕ್ಕೆ ಉತ್ತರ ಏನ್ ಕೊಡುತ್ತೆ ಗೃಹ ಇಲಾಖೆ? NCR ದಾಖಲಾಗಿದೆ, ಆದ್ರೆ ದಾಖಲಾದ ನಂತರದಲ್ಲಿ ಮುಂದೇನು ಕ್ರಮ ಅನ್ನುವಂತ ಪ್ರಶ್ನೆಗಳ ಜೊತೆ ಜೊತೆಗೆ ಬಿಜೆಪಿ ಕೂಡ ಇವತ್ತು ಪ್ರತಿಭಟನೆಗೆ ಮುಂದಾಗಿರೋದು. ಸಿಎಂ ಮನೆಗೆ ಮುತ್ತಿಗೆ ಹಾಕಿ ಬಿಜೆಪಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಜನರಿಗೆ ಜೈಲ್ ಅಂತ ಕೇಳಿದ ತಕ್ಷಣದಲ್ಲಿ ಭಯ ಆಗುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರುವಂತಹ ಸುದ್ದಿಗಳನ್ನ ಗಮನಿಸಿದ್ರೆ ಅಂತ ಭಯ ಇಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಈ ಜೈಲುಗಳು ಐಷಾರಾಮಿ ಹೋಟೆಲ್ಗಳಾಗಿ, ರೆಸಾರ್ಟ್ಗಳಾಗಿ ಮಾರ್ಪಾಡಾಗ್ತಾ ಇದೆ. ಅದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ Parappana Agrahara jail. ಇದಕ್ಕೆ ಸಂಬಂಧಪಟ್ಟಂತಹ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ಜೈಲ್ ಅಂದ್ರೆ ಅಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ನೀಡಲಾಗುತ್ತದೆ. ಆದ್ರೆ ನಮ್ಮ ರಾಜ್ಯದ ಅತಿ ದೊಡ್ಡ ಜೈಲಲ್ಲಿ ಇದೆಲ್ಲ ಉಲ್ಟಾ. ಇಲ್ಲಿನ ದೃಶ್ಯ ನೋಡಿದ್ರೆ ಜೈಲ ಅಥವಾ ಲಾಡ್ಜ ಅನ್ನೋ ಗೊಂದಲ ಮೂಡುತ್ತೆ. ಜೈಲಲ್ಲಿ ಶಂಕಿತ ಉಗ್ರ, ಅತ್ಯಾಚಾರಿಗಳು, ಕದಿಮರಿಗೆ ರಾಜ್ಯಾತಿಥ್ಯ ಕೊಡಲಾಗುತ್ತಿದೆ. ಪರಪ್ಪನ ಅಗ್ರಹಾರ ಜೈಲಂದ್ರೆ ಕೈದಿಗಳು ಭಯ ಪಡಬೇಕಿಲ್ಲ. ಯಾಕಂದ್ರೆ ದುಡ್ಡು ಕೊಟ್ರೆ ಸಾಕು, ಈ ಜೈಲಲ್ಲಿ ಲೈಫು ಜಿಂಗಾಲಾಲ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳ ಲೈಫು ಜಿಂಗಾಲಾಲ. ಅಬ್ಬಬ್ಬಾ, ಅದೇನೆಣ್ಣೆ ಪಾರ್ಟಿ, ಅದೆಂತ ಸ್ನ್ಯಾಕ್ಸು. ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಹಾಗೂ ಜೈಲಿನ ಅಧಿಕಾರಿಗಳಿಗೆ ತೀವ್ರವಾಗಿ ಚಳಿ ಬಿಡಿಸಿತ್ತು. ಜೈಲಲ್ಲಿ ಆರೋಪಿ ದರ್ಶನ್ ಹಾಗೂ ಇತರರಿಗೆ ಸಿಕ್ತಿದ್ದ ರಾಜ್ಯತಿದ್ದದ ಫೋಟೋ ನೋಡಿ ಸುಪ್ರೀಂ ಕೋರ್ಟ್ ತರಾಟೆ ತೆಗೆದುಕೊಂಡಿತ್ತು. ಇದಾದ ಮೇಲೆ ರಾಜ್ಯದ ಜೈಲುಗಳ ಚಿತ್ರಣ ಬದಲಾಗಿದೆಯಾ? No way. ನಾಯಿ ಬಾಲ ಯಾವತ್ತೂ ಡೊಂಕೆ. ಯಾಕಂದ್ರೆ ರಾಜ್ಯದ ಅತಿ ದೊಡ್ಡ ಜೈಲುಗಳಲ್ಲಿ ಒಂದಾಗಿರುವ Parappana Agrahara jail ತೀರಾ ಹದಗೆಟ್ಟಿದೆ. ಜೈಲಿನಲ್ಲಿ ಕೈದಿಗಳು ಮೊಬೈಲ್ ಬಳಕೆ ಹಾಗೂ ಬಿಂದಾಸ್ ಲೈಫ್ ಎಂಜಾಯ್ ಮಾಡ್ತಿರೋ ವಿಡಿಯೋ ಸಂಚಲನ ಸೃಷ್ಟಿಸಿವೆ.
ಸೆಲ್ನಲ್ಲೇ ಕೈದಿಗಳ ಭರ್ಜರಿ ಎಣ್ಣೆ party. Bengaluru central jail hitech resort ಆಗಿ ಬದಲಾಗಿದೆ. ರಾಜಧಾನಿಯಲ್ಲಿರೋ ಪಬ್ ಬಾರ್ಗಳೇ ನಾಚಿಸುವಂತೆ ಜೈಲಲ್ಲಿ ವ್ಯವಸ್ಥೆ ಇದೆ. ಹೊರಗಿದ್ದವರು ಹೊಟ್ಟೆ ಉರಿದುಕೊಳ್ಳುವಂತೆ ಒಳಗಡೆ ಪಾರ್ಟಿ ಮಾಡ್ತಾರೆ. ತುಂಡು ಗುಂಡಿನ ಗಮ್ಮತ್ತಿಗೆ ಜೈಲು ಬ್ಯಾಂಡ್ ಆಗಿದೆ. ಜೈಲಿನ ಸೆಲ್ನಲ್ಲೇ ಕ್ರಿಮಿನಲ್ಗಳ ಮೋಜು ಮಸ್ತಿ. ಪರಪ್ಪನ ಅಗ್ರಹಾರದ ಕ್ರಿಮಿನಲ್ಗಳ ಶೋಕಿ ನೋಡಿದ್ರೆ ದಂಗಾಗ್ತೀರಿ. ಸೆಲ್ ಒಳಗೆ ಭರ್ಜರಿ ಎಣ್ಣೆ ಪಾರ್ಟಿ ಜೊತೆಗೆ ರುಚಿ ರುಚಿಯಾದ ಸೈಡ್ಸು ಇದೆ. ಎಣ್ಣೆ ಜೊತೆಗೆ ನೆಂಚಿಕೊಳ್ಳೋಕೆ ಬಾಳೆಹಣ್ಣು, ಸೇಬು, ಖರ್ಜೂರ ಇದೆ. ಸಾಲದಕ್ಕೆ ತಟ್ಟೆ, ಡ್ರಮ್ ಬಡಿದು ಸಂಗೀತವೂ ಆಯೋಜಿಸಿದ್ದಾರೆ. ಶಂಕಿತ ಐಸಿಸ್ ಉಗ್ರನ ಕೈಯಲ್ಲಿ ಮೊಬೈಲ್. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ಐಸಿಸ್ ಶಂಕಿತ ಉಗ್ರ ಶಕೀಲ್ಗೆ ರಾಜ್ಯಾತಿಥ್ಯ ನೀಡಿದ ಗಂಭೀರ ಆರೋಪ ಕೇಳಿಬಂದಿದೆ. ಐಸಿಸ್ಗೆ ಮುಸ್ಲಿಂ ಯುವಕರ ನೇಮಕಾತಿ ಮಾಡ್ತಿದ್ದ ಶಕೀಲ್ ಮೊಬೈಲ್ ಬಳಸುತ್ತಿರುವ ವಿಡಿಯೋ ಭಾರಿ ಹಲ್ಚಲ್ ಸೃಷ್ಟಿಸಿದೆ. ಇನ್ನು ವಿಕೃತಕಾಮಿ ಉಮೇಶ್ ರೆಡ್ಡಿಗೂ ರಾಜ್ಯಾತಿಥ್ಯ ನೀಡಿರುವ ವಿಡಿಯೋಗಳು ವೈರಲ್ ಆಗಿದೆ. ಜೈಲಿನಲ್ಲಿ ಮೊಬೈಲ್ ಬಳಸುವ ಹಾಗೂ ರೂಮ್ನಲ್ಲಿ ಟಿವಿ ಇರೋದು ವಿಡಿಯೋದಲ್ಲಿ ದಾಖಲಾಗಿದೆ. ಅಧಿಕಾರಿಗಳ ಸಭೆ ಕರೆದ ಗೃಹ ಸಚಿವ ಪರಂ, ರಾಜಾತಿಥ್ಯ ಬಗ್ಗೆ ಸಮಿತಿ ರಚಿಸಿ ತನಿಖೆ ಮಾಡ್ತೇವೆ. ಪರಪ್ಪನ ಪರಪಂಚದ ವಿಡಿಯೋ ಸದ್ದು ಮಾಡ್ತಿದ್ದಂತೆ ಗೃಹ ಸಚಿವ ಪರಮೇಶ್ವರ್ ಎಚ್ಚೆತ್ತುಕೊಂಡಿದ್ದಾರೆ. ಅಧಿಕಾರಿಗಳ ಸಭೆ ಕರೆಯುತ್ತೇನೆ ಎಂದಿದ್ದಾರೆ. ಅಲ್ಲದೆ ಸಮಿತಿ ರಚಿಸಿ ತನಿಖೆ ಮಾಡೋದಾಗಿ ಹೇಳಿದ್ದಾರೆ.
ನಾನು ವರದಿ ಕೇಳಿದ್ದೇನೆ. ನಾನು ಇಮಿಡಿಯೇಟಾಗಿ ನಾನೇ ಒಂದು ಸಭೆ ಮೀಟಿಂಗ್ ತೊಗೊಳ್ತೀನಿ. ಮೀಟಿಂಗ್ ತೊಗೊಂಡು ಏನು ಲ್ಯಾಪ್ಸಸ್ ಇದೆ, ಅದಕ್ಕೆ ಏನು ಮಾಡಬೇಕು, CCTV ಕ್ಯಾಮ್ರಾಗಳು ಮತ್ತು ಎಲ್ಲ ನಾವು ಜಾಮರ್ಸು ಇವೆಲ್ಲ ಅಪ್ರೂವ್ ಮಾಡಿದ್ದೀವಿ, ಅಪ್ರೂವ್ ಮಾಡಿ ಕೊಟ್ಟಿದ್ದೇವೆ. ಅದನ್ನು ಇಂಪ್ಲಿಮೆಂಟು ಕೂಡ ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಕಡೆ ಇನ್ನೂ ಮಾಡಬೇಕಾಗಿದೆ. ಅದಕ್ಕೆ ಸೀರಿಯಸ್ ಆಗಿ ತೊಗೊಂಡು ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ನಾನು ಸಭೆಯನ್ನು ಕರೀತೇನೆ, ಅಧಿಕಾರಿಗಳ ಸಭೆಯನ್ನು ಕರೆದು ಎನ್ಕ್ವೈರಿಗೆ ಈಗಾಗಲೇ ನನಗೆ ವರದಿ ಕೊಡಿ ಅಂತ ಹೇಳಿದ್ದೇನೆ.
ಎನ್ಕ್ವೈರಿಗೆ ಏನಾದ್ರು ಕಂಡಕ್ಟ್ ಮಾಡಿದ್ದೀರಾ ಸರ್?
ಅದು ಒಂದು ವೇಳೆ ನಮಗೆ ಆ ವರದಿಯಲ್ಲಿ ಸಮಾಧಾನ ಆಗಲಿಲ್ಲ ಅಂತಂದರೆ ನಾನು ಬೇರೆ ಒಂದು ಸಮಿತಿಯನ್ನು ಸೆಟಪ್ ಮಾಡ್ತೀನಿ.
ವಿಡಿಯೋ ರೆಕಾರ್ಡ್ ಆಗಿದ್ದು 2023 ಅಲ್ಲ, 2025ರಲ್ಲೇ. 2025ರ ನವೆಂಬರ್ 6ರ ದಿನ ಪತ್ರಿಕೆಯೇ ಸಾಕ್ಷಿ.
ಇನ್ನು ಈ ವಿಡಿಯೋ 2023ರದ್ದು ಎಂದು ಹೇಳಲಾಗ್ತಿತ್ತು. ಆದ್ರೆ ಇದು ಹಳೆಯ ವಿಡಿಯೋಗಳಲ್ಲ, 2025ರ ನವೆಂಬರ್ 6ರಂದೇ ರೆಕಾರ್ಡ್ ಆದ ವಿಡಿಯೋ. ಇದಕ್ಕೆ ಈ ಇಂಗ್ಲಿಷ್ ಪತ್ರಿಕೆಯೇ ಸಾಕ್ಷಿ. ಈ ಸಾಕ್ಷಿಗೆ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳು ಉತ್ತರಿಸಬೇಕಿದೆ. Bureau report, Republic Kannada.
Parappana ಅಗ್ರಹಾರದ ಕರ್ಮಕಾಂಡ ಈಗಾಗಲೇ ನಿಮಗೆ ಗೊತ್ತಿರುವಂತಹ ವಿಚಾರ. ಅಲ್ಲಿರುವಂತಹ ಉಗ್ರಗಾಮಿಗಳಿಗೂ ಕೂಡ ಫೋನ್ ಸಿಗುತ್ತೆ, ಕಾಲಲ್ಲಿ ಮಾತಾಡಬಹುದು, ಎಣ್ಣೆ ಪಾರ್ಟಿ ಮಾಡ್ತಾರೆ, ತಿನ್ನೋದಕ್ಕೆ ಕುಡಿಯೋದಕ್ಕೆ ಯಾವುದೇ ತೊಂದರೆ ಇಲ್ಲದೆ ಬದುಕ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ಕೆರಳಿದೆ, ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಅಷ್ಟೇ ಅಲ್ಲ, ಇವತ್ತು ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಿದ್ದಾರೆ. ಸಿಎಂ ಮನೆ ಮುತ್ತಿಗೆ ಹಾಕಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸುತ್ತೆ. ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಬಳಕೆ ಆಗ್ತಾ ಇದೆ ಅನ್ನುವಂಥ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾವೇರಿ ನಿವಾಸಕ್ಕೆ ಮುತ್ತಿಗೆ ಹಾಕಲಿದೆ ಬಿಜೆಪಿ. ಪರಪ್ಪನ ಅಗ್ರಹಾರ ರೆಸಾರ್ಟ್ ಆಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಜೈಲಲ್ಲಿರುವಂತಹ ಉಗ್ರರ ಕೈಗೂ ಕೂಡ ಒಂದೊಂದು ಮೊಬೈಲ್ ಸಿಗುತ್ತೆ, ಇದನ್ನ ಸಪ್ಲೈ ಮಾಡ್ತಾ ಇರೋದು ಯಾರು? ಇವತ್ತಿನ ಘಟನೆಯೋ ಹಳೆ ಘಟನೆಯೋ ಮುಖ್ಯ ಅಲ್ಲ, ಆದ್ರೆ ನಡೆದಿರೋದಂತೂ ಪಕ್ಕ. ಇದಕ್ಕೆ ಉತ್ತರ ಏನ್ ಕೊಡುತ್ತೆ ಗೃಹ ಇಲಾಖೆ? NCR ದಾಖಲಾಗಿದೆ, ಆದ್ರೆ ದಾಖಲಾದ ನಂತರದಲ್ಲಿ ಮುಂದೇನು ಕ್ರಮ ಅನ್ನುವಂತ ಪ್ರಶ್ನೆಗಳ ಜೊತೆ ಜೊತೆಗೆ ಬಿಜೆಪಿ ಕೂಡ ಇವತ್ತು ಪ್ರತಿಭಟನೆಗೆ ಮುಂದಾಗಿರೋದು. ಸಿಎಂ ಮನೆಗೆ ಮುತ್ತಿಗೆ ಹಾಕಿ ಬಿಜೆಪಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಜನರಿಗೆ ಜೈಲ್ ಅಂತ ಕೇಳಿದ ತಕ್ಷಣದಲ್ಲಿ ಭಯ ಆಗುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರುವಂತಹ ಸುದ್ದಿಗಳನ್ನ ಗಮನಿಸಿದ್ರೆ ಅಂತ ಭಯ ಇಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಈ ಜೈಲುಗಳು ಐಷಾರಾಮಿ ಹೋಟೆಲ್ಗಳಾಗಿ, ರೆಸಾರ್ಟ್ಗಳಾಗಿ ಮಾರ್ಪಾಡಾಗ್ತಾ ಇದೆ. ಅದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ ಪರಪ್ಪನ ಅಗ್ರಹಾರ ಜೈಲು. ಇದಕ್ಕೆ ಸಂಬಂಧಪಟ್ಟಂತಹ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ಜೈಲ್ ಅಂದ್ರೆ ಅಲ್ಲಿ ಅಪರಾಧಿ.